ನಮಸ್ಕಾರ, Mujawar channelಗೆ ಸ್ವಾಗತ. ಇಲ್ಲಿ ಒಬ್ಬರು ಪೇಷಂಟ್ ಬಂದಾರ ನಮ್ಮ ಕಡೆ. ಅವರಿಗೆ ಕ್ಯೂರ್ ಆಗೈತಿ, ಅಂದ್ರೆ ಆರಾಮಾಗೈತಿ. ಅದಕ್ಕೆ ಅವ್ರು ಅದ್ರ ಬಗ್ಗೆ ತಮ್ಮ ಸ್ಪಷ್ಟನೆಯನ್ನು ಕೊಡಾಕತ್ತಾರೆ. ಯಾಕೆ ಮಾತಾಡಿ ಮತ್ತೊಬ್ರಿಗೆ ಹೆಲ್ಪ್ ಆಗಲಿ ಅಂತ ಹೇಳಾಕತ್ತಾರ. ಅದಕ್ಕೆ ಅದನ್ನು ತಿಳ್ಕೊರಿ ಮತ್ತು ಬೇರೆಯವರಿಗೆ ಶೇರ್ ಮಾಡಿರಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ನಮಗೆ ಮುಂದೊಂದು ವಿಡಿಯೋ ಹಾಕಕ್ಕೆ ಅಂದ್ರೆ ನಮ್ಗೆ ಧೈರ್ಯ ತುಂಬಕ್ಕಲ್ಲ. ಮತ್ತು ನೀವು ಎಲ್ಲ ನೋಡಿದ್ರಿ ಅಂದ್ರೆ ಮತ್ತು ಲೈಕ್ ಮಾಡಿದ್ರಿ ಅಂದ್ರೆ ನಮ್ಗೇನಾಕತ್ತಂದ್ರೆ ಮತ್ತು ಮಾಡುವಂಥ ಹುಮ್ಮಸ್ಸು ಬರ್ತೈತಿ. ಆ ರೀತಿಯಾಗಿ ನೀವು ಏನೈತಲ್ಲ ನಮ್ಮ ಚಾನಲ್ನ ಮತ್ತೊಬ್ಬರಿಗೆ, ದೋಸ್ತರಿಗೆ ಮತ್ತು ನಿಮ್ಮ ಲೋಕಲ್ ಗ್ರೂಪ್ಗಳಿಗೆ ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. ಹೊಳ್ಳಿ ನಮ್ಮ ಯಾವ ಇದನ್ನು ಬೆಲ್ ಐಕಾನ್ ಒತ್ತಿ ನಮ್ಮ ಪ್ರತಿಯೊಂದು ಬರುವಂಥ ವಿಡಿಯೋಗಳನ್ನು ನಿಮ್ಮ ಮೊಬೈಲಲ್ಲಿ ಬರುವಂಗೆ ಓಕೆ ಮಾಡಿರಿ. ಮಾಡಿ ಇವ್ರು ವೈದ್ಯರು ಮಾತಾಡ್ತಾರೆ ಮತ್ತು ಪೇಷಂಟು ಇಬ್ಬರು ಮಾತಾಡ್ತಾರೆ. ನಿಮ್ಮ ಮೊಬೈಲ್ ನಂಬರ್ ಮತ್ತು ಊರ ನಂಬರ್ ಹಿಡ್ಕೊಂಡು ಎಲ್ಲ ಹೇಳ್ಬೇಕು ನೋಡಿರಿ. ಆ ಪೇಷಂಟ್ ಇವ್ರು ನಮ್ಮ ವೈದ್ಯರು ಏನು ಕೇಳ್ತಾರೆ ಅದಕ್ಕೆ ಉತ್ತರ ಕೊಡ್ರಿ.
ನಮಸ್ಕಾರ.
ನಮಸ್ಕಾರ.
ಹಾಂ, ಇದು ನಿನಗೆ ನಮ್ಮ ಬಲ್ಯಾಕ ನೀವು ಬಂದಿದ್ದೆ, ಅದ್ರ ಸಲಾಗಿ ಬಂದಿದ್ದಪ್ಪ?
ನಾ ಮೊದಲು ಸ್ವಲ್ಪ ದಾರು ಕುಡ್ತಿದ್ದೇನೆ ರೀ. ದಾರು ಕುಡಿದು ನನ್ನ ಹೊಟ್ಟೆ ಒಳಗೆ ಕಳ್ಳೆಲ್ಲ ಹೊಟ್ಟೆ ಬಾವು ಬಂದಿತ್ತು ರೀ. ಬಾವು ಬಂದು ಕೈಕಾಲ ಎಲ್ಲ ಭಾರಿ ಬಾತಿತ್ತು ರೀ. ಬಾತ್ ಸಲುವಾಗಿ ನಾನು ಹಿಂಗೆ ನಾವು ಒಬ್ಬ ಫೋನ್ ಹಚ್ಚಿ ಕೇಳ್ಕೊಂಡೆ. ನಮ್ಮ ಅಣ್ಣಾರು ಇದ್ರು ಇಲ್ಲಿ. ಅವ್ರಿಗೆ ನಾ ಫೋನ್ ಹಚ್ಚಿ ಕೇಳಿದಾಗ ನಮ್ಮ ಅಣ್ಣಾರು ಏನಂದರು, ಇಲ್ಲಿ ನಮ್ಮ ಊರಾಗ ಅದಾರ ರೀ, ಅಲ್ಲಿ ಗಂಟೆ ಔಷಧಿ ಕೊಡ್ತಾರೆ, ಅಲ್ಲಿ ಬಾರಪ್ಪ ಅಂತ ಕರ್ಕೊಂಬಂದ್ರಿ. ಕರ್ಕೊಂಬಂದ ಸಲುವಾಗಿ ನಾ ಬಂದು ಇವ್ರಿಗೆ ಭೇಟಿ ಆದೆನ್ ರೀ.
ಹ್ಞೂ.
ಭೇಟಿ ಆದ ಸಲುವಾಗಿ ಅವಾಗ ಅವರು ಈಗ 2 ವಾರ ನಮ್ಗೆ ಔಷಧಿ ಕೊಟ್ರಿ. ಮೊದಲೆಲ್ಲ ನಾವು ಎಕ್ಸ್ರೇ ಮಾಡಿಸಿದೆ, ಇದು ಮಾಡ್ಸೀನಿ ರೀ, ಎಲ್ಲ ಮಾಡ್ಸೀನಿ, ಏನು ನನಗೆ ಆರಾಮಾಗಿದ್ದಿಲ್ಲ ದವಾಖಾನಿದು. ಇಲ್ಲಿಗೆ ಬಂದು 2 ವಾರದಾಗ ಆರಾಮಾಗೀನಿ.
ಏನಾಗಿತ್ತು ನಿನಗೆ? ಏನಂತಂದಿದ್ರು ಅವರು?
ಅವರು ಇದು ಅದು ಕಿಡ್ನಿ ಹೋಗ್ಯಾವು, ನೀರು ತುಂಬ್ಯಾದ ಇಂಥದ್ದು ನನಗೆ ಹೇಳಿದ್ರಿ. ಅದು ಈ ಸದ್ಯ ನಮಗೆ ಯಾವ ಸಮಸ್ಯೆನೂ ಇಲ್ಲ. ಈಗ ನಾವು ಇಲ್ಲಿ ತೊಗೊಂದಿಂದ ಆರಾಮಾಗಿ ಇದ್ದೇನೆ ರೀ.
ಕಿಡ್ನಿ ಹೋಗ್ಯಾವಂತ ಅಂದಿದ್ರು ಅವರು.
ಹೋಗ್ಯಾವ ಅಂತ ಹೇಳಿದ್ರಿ.
ನಾವು ಏನಂದೇವು ನಿನಗೆ? ನಾವೆಲ್ಲ ಸೀದಾ ಮಾಡ್ತೇವೆ ಬಾರೋಪ ಅಂದೇವಿ.
ಹಾಂ.
ನಮ್ಮ ಮ್ಯಾಲೆ ನಿಮ್ಮ ಧೈರ್ಯ ಇತ್ತೇನಿಲ್ಲ ವಿಶ್ವಾಸ?
ವಿಶ್ವಾಸ ವಿಶ್ವಾಸ ವಿಶ್ವಾಸ, ಹಾಂ.
ನಿಮ್ಮ ಆ ಹುಡುಗಂದು ಕಿಡ್ನಿದು ಸೀದಾ ಮಾಡಿದ್ದೆವು. ಕಿಡ್ನಿ ಎರಡು ಫೇಲ್ ಇದ್ದು ಒಂದು.
ಯಾರ್ದು ಯಾರ್ದು ಮಾಡಿದ್ವಿ ನಾವು?
ಹೋರಿ, ನಮ್ಮದು ಮಾಡಿರಿ.
ಅಲ್ಲ, ನಿಮ್ದು ಆತು. ನಿಮ್ಗೆ ಮೊದಲು ಯಾರು ಮಾಡ್ದಾಗ ಹೇಳಿದ್ರ?
ನಾವು ಅದೇ ನಮ್ಮ ನಮ್ಮ ಹಾಂ, ನಮ್ಮ ಅಣ್ಣ ರೀ.
ಅವ್ರು ಯಾರವರು ತೆಂಗಿನಕಾಯಿ ಮಾರ್ತಾರಲ್ಲ ಅವ್ರ ಮಗ?
ಹಾಂ, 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 ಅಣ್ಣನ ಮಗ ಅವ.
ಅಣ್ಣ ನಿಮ್ಮ ಅಣ್ಣ, ಅಣ್ಣನ ಮಗ ಅವ. ಅಣ್ಣನ ಹೆಸರು ಏನದು?
ಲಕ್ಷ್ಮಣ ರೀ.
ಲಕ್ಷ್ಮಣ. ಅವನ ಮೊಮ್ಮಗನ ಹೆಸರು?
ಲಕ್ಷ್ಮಣ ಮುಳವಾಡ, ಲಕ್ಷ್ಮಣ ಮುಳವಾಡ.
ಹಾಂ.
ಆ ಹುಡುಗನ ಹೆಸರು ಏನೋ ಐತ್ರಿ. ಹಾಂ, ಬಗೇಡಿ, ಹ್ಞೂ ರೀ.
ಬಾಗೇಡ್ಯಾಗೆ ಇರ್ತಾರಲ್ಲ ಅವರು, ಬಾಗೇಡ್ಯಾಗೆ ಇರ್ತಾರೆ. ಅವ್ರಿಗೆ ನಾವು ಆರಾಮ್ ಮಾಡಿಂದ ನೀವು ಕೇಳ್ಕೊಂಡು ಅವ್ರ ಹಚ್ಚಿಂದ ನೀವು ಬಂದಿರಿ.
ಹಾಂ, ಹಾಂ, ಅವರವ್ವ ನಮ್ಮಮ್ಮ ಅಡ್ಡ ಅಕ್ಕ ತಂಗಿ ರೀ ಅವರು.
ಕಿಡ್ನಿಗಳು ಅಕ್ಕ ತಂಗಿಯರನ?
ಅಂದ್ರೆ ಹಂಗೆ ಅನ್ನಾರ ನೀವು?
ಹಾಂ, ಹಾಂ, ಹಾಂ.
ಹ್ಞೂ. ಹಾಂ, ಅಣ್ಣ, ಹ್ಞೂ ರೀ.
ನಿಮ್ಮವ್ವ ಅವ್ರವ್ವ ಅಕ್ಕ ತಂಗಿ.
ಹ್ಞೂ.
ಬರೋಬ್ಬರಿ ಬರೋಬ್ಬರಿ.
ಯಾಕಂದ್ರೆ ಆ ಹುಡುಗಗೂ ಕಿಡ್ನಿಗಳು ಫೇಲ್ ಆಗೈತೆ ಅಂತಂದಿದ್ರು.
ಹೌದು, ಫೇಲ್ ಆಗಿದ್ದ ಸಲಾಗ ನಾ ತೋರ್ಸ್ಕೊಂಬಂದೀನಿ ರೀ.
ಹಾಂ.
ನೀನು ಬಾರಪ್ಪ ಅಲ್ಲಿಗೆ ಅಂತ ಕರ್ಕೊಂಬಂದ್ರಿ ಅವರು.
ಹ್ಞೂ, ನಿನಗೆ ಅವು ಫೇಲ್ ಆಗ್ಯಾವ ಅಂತ ಏನು ಅಂದಿದ್ರು ಅವ್ರು? ಡಾಕ್ಟ್ರುಗಳು ಫೇಲ್ ಆಗ್ಯಾವ ಅಂತಂದ್ರು.
ಏ,
ಹಾಂ, ಆಗ್ಯಾವು.
ಏನು ಬಾವು ಬಂದದ, ನೀರು ತುಂಬ್ಯದ?
ಮೊದಲ ಕಿಡ್ನಿನೂ ಫೇಲ್ ಆಗ್ಯಾವು.
ಹ್ಞೂ.
ಅದು ಹೊಟ್ಟೆ ಬಾವು ಬರ್ಬೇಕಾದ್ರೆ ನೀರು ತುಂಬ್ಯದ.
ಹ್ಞೂ, ಹ್ಞೂ.
ಹೋಗಿ ಹೋಲ್ ಹಾಕ್ಸಿ ನೀರು ತೆಗೆಸ್ಕೊಂಬಾ ಅಂತ ಬಿಜಾಪುರಕ್ಕೆ ಬರ್ದು ಕೊಟ್ಟಿದ್ರು ರೀ.
ಹಾಂ, ಹಾಂ.
ಬಿಜಾಪುರಕ್ಕೆ ಅವ್ರು ಬರ್ದು ಕೊಟ್ಟ ಸಲುವಾಗಿ ನಾ ಅಲ್ಲಿ ಹೋಗಲಿಲ್ಲ.
ಹ್ಞೂ.
ನನಗೆ ಮೊದಲೇ ಒಂಟಿ ಇದರ ಮನುಷ್ಯ.
ಒಂಟಿ ಎಲ್ ಮನುಷ್ಯರು.
ಹಾಂ, ಒಂಟಿ ಎಲ್ ಮನುಷ್ಯ. ನಮಗೆ ದವಾಖಾನೆ ಅಂದರೆ ನಾವು ಇನ್ನೂವರೆಗೆ ದವಾಖಾನೆಗೆ ಹೋಗಿಲ್ಲ. ಅದಕ್ಕಾಗಿ ನಾವು ಏನು ಮಾಡಿದ್ವಿ, ಒಲ್ಲೆ ಅಂತ ನನಗೆ ಅನಿಸಿ ಬಿಟ್ಟಿದ್ದೆ. ಬಿಟ್ಟ ಸಲುವಾಗಿ ನಮ್ಮ ಅಣ್ಣ ಹಿಂಗೆ ಫೋನ್ ಹಚ್ಚಾನ, ಆಯ್ತಾತಪ್ಪ, ನಾ ಗೌಂಟಿ ಔಷಧಿ ತೊಗೋತೀನಿ, ಅವ್ರು ಏನು ಹೇಳಿದ ಪತ್ತೆ ಅಂತ ನಾ ಮಾಡ್ತೀನಿ ಅಂತ ನಾ ಒಪ್ಕೊಂಡೆ. ಅಂದ್ರೆ ನಾ ಅಲ್ಲಿಂತ್ರನು
ಆ ಟೈಮ್ದಾಗ ನಿಮ್ಮ ಕೈಯ ಕಾಲ ಬಾತಿದ್ವನ್ರಿ ಒಂದಿಟ್ಟು?
ಹಾಂ, ಬಾತಿದ್ವು. ಇಲ್ಲಿ ಈಗ ಏನಿಲ್ಲ ನೋಡ್ರಿ.
ಈಗ ಹೆಂಗಾಗ್ಯಾವ್ರಿ? ನರ ಕಾಣ್ತಾವಿಲ್ರಿ?
ಕಾಣ್ತಾವ್ರಿ ನರ, ಎಲ್ಲಿ ಅಂದ್ರೆ ಕಾಣ್ತಾವ.
ಮೊದಲು ಪೂರಾ ಹಿಂಗ್
ಈಗ ಪೂರಾ ಇವು ಬಾತಿದ್, ಇದು ಹೊಟ್ಟೆ ಈ ಅಂಗಿ ಬಂದಿದ್ದಿಲ್ರಿ ನನಗೆ. ಈ ಅಂಗಿನ ಬಂದಿಲ್ಲ, ಈ ಪ್ಯಾಂಟನ್ನು ಹಾಕೊಂಡಿಲ್ಲ.
ಅದ್ರ ನಾ ಕಾಲ್ ನೋಡಿ ನಾವಾಗ ಬಾತಿದ್ದು ನಿಮ್ಮ.
ಕಾಲನ್ನು ಬಾತಿದ್ದು ರೀ.
ನರ ಕಾಣ್ತ ನೋಡಿ ಈಗ ನಿಮ್ಮ ಕಾಲು.
ಈಗ ನರ ಕಾಣ್ತಾವ್ರಿ ಈಗ.
ನರ ಕಾಣಿಸ್ತಾವ.
ಕೈ ತೋರಿಸ್ರಿ.
ಈಗ ಕಾಣಿಸ್ತಾವ.
ಇದು ನರ ಕಾಣಿಸ್ತಾವ. ಮೋತಿ.
ಮೋತಿ ಇದೆಲ್ಲ ಪೂರಾ ಬಾವು ಬಂದಿತ್ತು ರೀ.
ಹೊಟ್ಟಿ ಅಂಗಿ ತೋರಿಸ್ರಿ.
ಹೊಟ್ಟಿನೂ ಪೂರಾ ಇದು ಇತ್ತು ರೀ. ಇದು ಈ ಪ್ಯಾಂಟ್ ನನಗೆ ಬಂದಿಲ್ರಿ. ಈ ಪ್ಯಾಂಟ್ ಬರ್ಲಾರ್ಕ ಇದು ಗುಂಡಿ ಬಿಚ್ಚಿ ಇಲ್ಲಿಗೆ ಹಾಕೀನಿ ರೀ.
ತೂತ್ ಹಾಕಿದ್ದಿ. ತೂತ್ ಹಾಕಿದ್ದಿ.
ಇಲ್ಲಿಗೆ ಹಾಕಿದ್ದೀನಿ ರೀ.
ಎಲ್ಲಿಗೆ ಹಾಕಿದ್ದಿ ತೋರಿಸ್, ತೋರಿಸ್ಬಿಡ್ತೀನಿ ಅಂದ್ರ.
ಈ ಪ್ಯಾಂಟ್ ಬಂದಿದ್ದಿಲ್ರಿ.
ಹಾಕಲಾಗಿತ್ತು.
ಇಲ್ಲಿಗೆ ಹಾಕೊಂಡ್ರೆ 2 ಇಂಚ್ ಮತ್ತೆ ಕಮ್ಮಿ ಮಾಡೀನಿ ರೀ.
ಹಾ, ಈಗ ನಮ್ಮ ಔಷಧ ಕೊಡ್ಲಾಕತ್ತೀವಿ.
ಈಗೇನು?
ಈ ಸದ್ದು ಮತ್ತೆ ಔಷಧಿ ಕೊಟ್ಟಿನ ಮತ್ತೆ ತಳ್ಯಾಕ ಆಗ್ತದೆ.
ಈಗ ಬರೋಬ್ಬರಿ ಆತೈತಿ, ಏನೋ ಅಂಜಲಕ್ ಹೋಗ್ಬೇಡ.
ಅಲ್ಲ, ನಿಮ್ಗೆ ಹೆಂಗ ಅನ್ಸೈತಿ? ಖುಷಿ ಆಗೈತಿ?
ನಿನಗೆ ಆರಾಮ ಅನ್ಸೈತಲ್ಲ ಈಗ? ನಿನ್ನ ಊರು ಯಾವ್ದಂತಪ್ಪ?
ಸೊಕಾವಿ ರೀ.
ಜೋಕಾವಿ ಎಲ್ಲಿ ಬರ್ತದೆ?
ಸೊಕಾವಿ ತಾಳಿಕೋಟೆ ತಾಲೂಕು ರೀ. ಜಿಲ್ಲಾ ಬಿಜಾಪುರ ರೀ. ಚೊಕಾವಿ.
ಹಾ, ಚೌಕ. ಏನಂತಾರ ಅಲ್ಲಿ ನಿನ್ನ ಹೆಸರು?
ನಾಯ್ಕೋಡಿ, ಭೀಮಣ್ಣ ನಾಯ್ಕೋಡಿ ಅಂತಾರೆ.
ಭೀಮಣ್ಣ ನಾಯ್ಕೋಡಿ.
ನಾಯ್ಕೋಡಿ.
ನಿನ್ನ ಹೆಸರು?
ಹ್ಞೂ ರೀ.
ನಿಮ್ಮ ಅಪ್ಪನ ಹೆಸರು ಅದು?
ರಾಮಪ್ಪ ರೀ.
ನಿನ್ನ ಹೆಸರೇನು? ಭೀಮಣ್ಣ?
ಭೀಮಣ್ಣ ರಾಮಪ್ಪ ನಾಯ್ಕೋಡಿ ರೀ.
ನಾಯ್ಕೋಡಿ.
ಚೊಕಾವಿ.
ಊರ ಚೌಕಾವಿ.
ಹ್ಞೂ ರೀ.
ತಾಲೂಕ?
ಮತ್ತೆ ತಾಳಿಕೋಟೆ ರೀ.
ತಾಳಿಕೋಟೆ.
ಈಗ ಸಾಹೇಬ, ನಿಮ್ಗೆ ಯಾರಾರ ಕೇಳಿದ್ರ ಹೇಳ್ಬೇಕಂತ ಅನ್ಸೈತಿ ಈಗ?
ಏ, ಹೇಳ್ತಾರೆ.
ನಿಮ್ಗೆ ಭಾಳ ಅನುಭವ ಆಗೈತಿ.
ಸದ್ ನಾವಾದ್ರೂ ಈಗ ನಾಲ್ಕೈದು ಹುಡುಗರು ಕರ್ಕೊಂಡ್ ಬಂದೀನಿ.
ಹಾ, ಇನ್ನೊಬ್ಬ ಮತ್ತೊಬ್ಬ ಆಗಿದ್ದೆ ಬಂದಿದ್ದ.
ಅಲ್ಲಿ ಇರ್ಲಕ್ಕ. ನೀ ನಾಲ್ಕೈದು ಮಂದಿ ಕರ್ಕೊಂಬಂದಿರಿ, ಆದ್ರೂ ಈಗ ಮಂದಿಗೆ ಏನು ಹೇಳ್ಬೇಕಂತೀರಿ ಇದ್ರ ಮುಖಾಂತರ?
ಮುಖಾಂತರ ನಾವು ಬರ್ರಿ, ತೋರ್ಸ್ರಿ.
ಇಲ್ಲ, ಅಕಸ್ಮಾತ್ ನಿನಗೊಂದು ಮಾತು ಹೇಳ್ತೀನಿ ಕೇಳು.
100ಕ್ಕೆ 100 ನಾ ಗ್ಯಾರಂಟಿ ಅಂತ ಹೇಳ್ತೇನೆ.
ಹಲೋಪ್ಪ.
ನಮ್ಗೆ ಆಗ್ಯದ.
ಏನು ನಾ ಹೇಳ್ತೀನಿ ಕೇಳಿ ನಿನಗ. ನಾವು ಈಗ ಔಷಧ ಕೊಟ್ಟೇವಿ, ಎಲ್ಲ ಕೊಟ್ಟೇವಿ.
ಹೌದು.
ನಾವು ಈ ವಿಡಿಯೋ ಮಾಡೋದು ಏನಂದ್ರೆ, ನಮ್ಮ ಉದ್ದೇಶ ಏನಂದ್ರ, ನಿಮ್ಮಂಥವ್ರಿಗೆ ಧೈರ್ಯ ತುಂಬು ಸಲ ವಿಡಿಯೋ ಮಾಡ್ಲಾಕತ್ತೀವಿ.
ಅದೇ ನಾವು ಹೇಳ್ತೇವ್ರಿ.
ನಮ್ಮ ಇದ್ರ ಸಲಾಗಿ ಮಾಡ್ಲಾಕತ್ತಿಲ್ಲ ನಾವು.
ಅದು ನಾವು
ಏನಪ್ಪ, ನಿನಗ ಯಾರೇ ಫೋನ್ ಹಚ್ಚಿದ್ರ ಅಂದ್ರೆ ಬ್ಯಾಸರ್ಕಿರ್ಲಾರ್ದೆ ಅವ್ರು ಯಾವಾಗ ಬೇಕಾದ ಆದ್ರೂ ಭಾಳ ಬಿಜಿ ಇದ್ದೆ ಅಂದ್ರೆ ಒಂದ್ 10 ಮಿನಿಟ್ ಬಿಟ್ಟು ಹಚ್ಚಿರಿ. ನೀ ಏನೈತಲ್ಲ, ನಿನಗೊಂದು ಮಾತು ಹೇಳ್ತೀನಿ, ನಿಂದು ಕಿಡ್ನಿ ಫೇಲ್ ಆಗ್ಯದಂತ ಜೀವ ಉಳಿಸಿದ ನಾನು.
ಹೌದು.
ನಿನಗೊಂದು ಮಾತು ಹೇಳ್ತೀನಿ, ನೀ ಏನೈತಲ್ಲ ಮಂದಿ ಉಳಿಸಂತ ಕೆಲಸ ಮಾಡು.
ಅದು ಒಂದೇ ನಂದು.
ಹಾ, ಅಷ್ಟು ಮಾಡು. ಹ್ಯಾಂಗಾದ್ರು ಆವಾಗಿಂದ ನೋಡ್ಬೇಕಾದ್ರೆ ಕೆಲವೊಂದು ಮಂದಿ ಅಂದ್ರು, ಇಲ್ಲಿ ಕೂತಿದ್ರಲ್ಲ ಮಲ್ಲ ಪೇಷಂಟ್ಗಳು, ಅವ್ರು ಏನಂದ್ರು, ಕಿಡ್ನಿ ಫೇಲ್ ಆಗಿದ್ದೆಲ್ಲ ಹ್ಯಾಂಗ್ ಉಳಿಸ್ತಿರ್ಬೇಕಂತಂದ್ರು. ನಾವು ಮೊದಲಿಂದ ಮಾಡ್ಕೋತ ಬಂದೇವಿ, ನಮ್ಗೆಲ್ಲ ಕೂನ್ ಐತಿ, ನೀವೇನು ಹೇಳಕ್ ಹೋಗ್ಬೇಡ್ರಿ ಅಂತ ನಾನು.
ಹೌದು.
ಅವ ಆಟ ಆದ್ರು ನಿಮ್ಮ ಲಕ್ಷ್ಮಣ ಅದ ನೋಡು, ಅವ ಧೈರ್ಯ ಮಾಡ, ಅವ್ನ್ ಕೂನ್ ಐತಿ. ಯಾಕಂದ್ರೆ ಅವ್ನ ಮೊಮ್ಮಗ್ಗೆ ನಾವು ಸೀದಾ ಮಾಡೇವಿ. ಹಾ, ಒಂದ್ ಮೊಮ್ಮಗ್ಗೆ ಸೀದಾ ಮಾಡೇವಿ. ಕಿಡ್ನಿಗಳು ಪೂರಾ ಖಲಾಸ್ ಮಾಡಿ ಬರೀ ಜೀವ ಉಳ್ದಿತ್ತು ಅವ್ನ್, ಆಟೆ ಈಟೆ ಜೀವ ಆಯ್ತು, ಸೀದಾ ಮಾಡೇವಿ. ಅದಕ್ಕೆ ನಿನಗಾದ್ರೂ ಏನೈತಲ್ಲ, ಮಂದಿಗೆ ಮುಂದಿನವ್ರಿಗೆ ಧೈರ್ಯ ತುಂಬುವಂಥದ್ದು ಹೇಳ್ರಿ.
ಆಯ್ತು ಆಯ್ತು.
ವಿಡಿಯೋ ಮಾಡೋದು ಅದೇ.
ಅಂದ್ರ ಏನು ಇನ್ನೊಂದು ಹೇಳೇನ, ಹೋಗೋತ್ನ್ಯಾಗ ಏನು ಹೊತ್ಕೊಂಡು ಹೋಗಲ್ಲ ನಾವು.
ಏನಿಲ್ರಿ.
ನಮ್ಮ ವಯಸ್ಸು ಭಾಳ ಇಟ್ಟು 60ರಿಂದ 70, ಮೊದಲು 100 ವರ್ಷ 200 ವರ್ಷ ಭಾಳ ಆತಿದ್ರೆ ಇಲ್ಲ.
ಇರುತನ ಏನೈತಲ್ಲ ಒಳ್ಳೇದು ಹೇಳಿ ಒಳ್ಳೆ ಚಲೋ ತಂಗ ಸಾವ್ಬೇಕಂತ ವಿಚಾರ, ಮತ್ತೇನಿಲ್ಲ.
ಚಟಗಳು ಏನೇನ್ ಮಾಡ್ಲಾಕತ್ತಿದ್ದಿ, ಏನೇನ್ ಹೇಳಿದ್ದೇವು ನಿನಗ?
ಈಗ ಏನು ನಮ್ಗೇನ್ರಿ, ತಂಬಾಕ್ ಬಿಡತ್ ಹೇಳಿದ್ರಿ.
ಹಾ, ಮತ್ತ?
ತಂಬಾಕ್ ರೀ.
ಸಾಯಿ ವರಿ ತಕ ದಾರು ಕುಡಿಬೇಡ ಅಂತ ನಾನು.
ದಾರು ಅಂತೂ ಇವರಿಗೆ ಮುಟ್ಬೇಡ.
ಇಲ್ಲ ಅಂತ ಹೇಳೇವಿ. ಹಾ.
ಮುಟ್ಟುದಿಲ್ಲ.
ತಂಬಾಕ್ನು ಬಂದ, ದಾರುನು ಬಂದ, ಸಾಯಿ ವರಿ ತಕ ಬಂದ್ ಮಾಡು.
ಬಂದ್ ಮಾಡು.
ಏನಪ್ಪ, ನಿಂದು ಜೋಗಾವಿ ಗಾಂವ್, ಚೌಕಾವಿ ಎಲ್ಲ ನಿಂದು. ಅದು ಊರಿನ ಹೆಸರು ಅದು ಐತಿ. ನಿನ್ನ ಹೆಸರಂತೂ ಹೇಳ್ದಿ ನೀನು. ನಿನ್ನ ಫೋನ್ ನಂಬರ್ ಒಂದು ಹೇಳು.
9686316429.
ಇನ್ನೊಮ್ಮೆ ಹೇಳ್ರಿ.
ಇನ್ನೊಮ್ಮೆ ಹೇಳು.
9686316429.
ನಿನಗೇನೈತಲ್ಲ ಆರಾಮಾಗಿದ್ದು ಮಂದಿಗೆ ಒಬ್ರಿಗೊಬ್ರು ಧೈರ್ಯ ಮಾಡು.
ಆರಾಮ್ ಮಾತ್ರ ಆಗ್ಯಾದ್ರಿ. ಯಾರಾದ್ರೂ ಬಂದು
ಧೈರ್ಯ ಮಾಡಿಸ್ಲಾಕ ಹಚ್ಚ್ರಿ ನನಗೆ. ಯಾಕಂದ್ರೆ ಕೆಲವೊಂದು ಮಂದಿ ಭಾಳ ಟೆನ್ಷನ್ ಹಚ್ತಿರ್ತಾರ.
ಇಲ್ಲ, ಇಲ್ರಿ.
ನಾವು ಫೋನ್ ನಂಬರ್ ಹಾಕಿರ್ತೇವಿ. ಹಾಕಿದ್ರು ಏನೈತಲ್ಲ, ನಿಮ್ಗೆ ಏನೈತಲ್ಲ, ನಿಮ್ಗೆ ಇದ್ದಿದ್ದು ಹೇಳ್ರಪ್ಪ. ಪಾಪ ನಿಮ್ಗೆ ಒಂದು ಒಬ್ಬರಿಗೆ ನಾ ಏನೋ ಸುಳ್ಳು ಹೇಳೋ ಅನ್ನೋದಿಲ್ಲ. ಯಾಕಂದ್ರೆ ನೀವು ಬಂದು ನಿನ್ನ ಆರಾಮಾಗಿದ್ದು ಮಂದಿಗೆ ಹೇಳು. ಕೂನ್ ಐತಲ್ಲಪ್ಪ.
ನಮ್ಗೆ ಆರಾಮಾಗಿದ್ದ ನಾವು.
ಹಾ, ನೀ ಹೇಳುತ್ತ ಹೋಗು.
ನಾವು ಯಾರನ್ನಾರು ಒಬ್ಬರು ಕರ್ಕೊಂಬಂದು ಹೇಳಿದ್ರೆ ಸುಳ್ಳು ಹೇಳ್ದಂಗೆ ಆಗತ್ತೆ, ಹೌದಲ್ಲ?
ಹೆಂಗ್ರಿ?
ನಾವು 108 ಈಗ ವಿಡಿಯೋಗಳು ಹಾಕೀವಿ. ಯಾಕೆ ನಿಮ್ಮ ಕಡೆಯಿಂದನ ನಾವು ಯಾಕೆ ಹೇಳಿಸ್ಬೇಕಂದ್ರೆ, ನೀವು ಒಮ್ಮೆ ಫೋನ್ ಹಚ್ಚಿದ್ರ ಅಂತ ತಿಳ್ಕೊ, ಅವ್ರು ಯಾರು ನೀವು ಕರೆಕ್ಟಾಗಿ ಹೇಳ್ಬಿಡ್ತೀರಿ, ಹಿಂಗೆ ಹಿಂಗೆ ಮಾಡಿದೆಪ್ಪ, ಹಿಂಗೆ ಆಗೈತಿ.
ನಮ್ಗೆ ಆಗಿದ್ದಕ್ಕೆ ನಮ್ಗೆ ಹಿಂಗೆ ಹೋಗಿದ್ದೀವಿ ನಾವು.
ಯಾಕಂದ್ರೆ ಈಗಿನ ಕಾಲದಾಗ ಏನು ಮಾಡತ್ತಾರ ಹುಡುಗರು ಹೇಳೇನು, ಈಗ ಏಳನೇತಿ ಎಂಟನೇತಕ್ಕೆ ಹೈಸ್ಕೂಲ್ಗೆ ಸಾಲಿಗೆ ಹಚ್ಚಿ ಬಿಡ್ತೀವಿ. ಅವರ ಕೆಟ್ಟ ಚಟಕ್ಕೆ ಬಿದ್ದು ಏನು ಮಾಡಾಕತ್ತಾರ ಅಂದ್ರೆ ತಮ್ಮ ಜೀವನ ಹಾಳು ಮಾಡ್ಕೊಳಕತ್ತಾರ. ಅದಕ್ಕಾಗಿ ಅವರು ವೈದ್ಯರು ಏನು ಹೇಳ್ತಾರ?
ನಮ್ದು ಅಂತ ಉದ್ದೇಶ ಏನಿಲ್ರಿ. ನಮ್ಗೆ ಆದ ಘಟನೆ ಆರಾಮ್ ಆಗೇನಿ. ಯಾವ್ದು ಇದು ಇಲ್ಲ.
ನಾವ್ ಅಲ್ಲಿ ನಿನ್ನ ಸಂಗಾಟ ಇಬ್ಬರು ಮಂದಿ ಇದ್ದಾರಲ್ಲ, ಅವಂಗಂತರೂ ಕೆಲ್ಸಕ್ಕೆ ನೀ ಕೆಲಸ ಮಾಡ್ಲಾಕತ್ತೇನಪ್ಪ ಈಗ?
ಕೆಲಸನೇ ಯಾವಲ್ರಿ.
ಹಾ.
ಕೆಲಸನೇ ಯಾವಲ್ಲ ಈಗ ಆದ್ರೆ.
ಅಲ್ಲ, ಮಾಡಾಕರ ಅನುಕೂಲ ಆಗೈತೆ.
ಅನುಕೂಲ ಆಗ್ಯದಲ್ಲ ನಿನಗೆ, ತಾಕತ್ತಾರ ಸಿಗ್ಲಾಕತ್ತದಲ್ಲ.
ಕೆಲಸ.
ಅನುಕೂಲ ಕೆಲಸ ಮಾಡಂಗ ನೀ ಕೆಲಸ ಮಾಡ್ಕೊಂತ ಹೋಗು. ಆ ಹುಡುಗ ನಿನ್ ಸಂಗಾಟ ಒಬ್ಬ ಬಂದಿದ್ದಲ್ಲ, ಅವನು ಎರಡು ಕಿಡ್ನಿ ಫೇಲ್ ಇದ್ವಲ್ಲ, ಅವ್ನು ಸೀದಾ ಈಗ ಕೆಲ್ಸಕ್ಕೆ ಹಚ್ಕೊಂಡೇವ್ ನೋಡಿ ಈಗ ನಾವು. ಎಲ್ಲೇ ಮಹಾರಾಷ್ಟ್ರಕ್ಕೆ ಹೋತಾನಂದ್ರ ಹಾ ಬಂದಿದ್ನಲ್ಲ ಅದು. ಅದಕ್ಕಾದ್ರೂ ನಾವು ಕಳಿಸ್ತೇವೆ ನೋಡು. ನಿಮ್ಗೆ ಏನೈತಲ್ಲ, ನಾವು ಧೈರ್ಯ ತುಂಬುವಂಥದ್ದು, ಮಂದಿಗೆ ಧೈರ್ಯ ತುಂಬ್ರಿ.
ಆಯ್ತು, ಆಯ್ತು.
ನನಗೆ ಬೇಡ, ನಾ ಏನೋ ಕೊಡ್ತೀನಿ ಅನ್ನೋದು ನನಗೆ ಪೂರಾ ಧೈರ್ಯ ಐತಿ. ಮಂದಿಗೆ ಏನೈತಲ್ಲ, ನೀವು ಒಬ್ರಿಗೊಬ್ರು ಏನು ಹೆಲ್ಪ್ ಆದಂಗೆ ಮಾಡ್ರಿ.
ಮತ್ತು ಇನ್ನೊಂದು ಹೇಳ್ರಿ, ಇನ್ನೊಂದು ಒಂದೇ ನಿಮ್ಮ ಜಡ್ ಹಠ ಇಲ್ಲ ನಾವು ಕೊಡೋದು. ಇದ್ರಾಗ ನಾವು ಕೊಡೋದು TB ಪೇಷಂಟ್ಗೂ ಕೊಡ್ತೀವಿ ರೀ.
ಹ್ಞೂ ರೀ.
ಹೊಳ್ಳಿ ಲಕ್ವಾದವ್ರನ್ನಂಕರು ಒಂದು ತಾಸಿನಾಗ ಆರಾಮ ಮಾಡಿ ಕಳಿಸ್ತೀವಿ ರೀ.
ಕುಡಿಸ್ ಬರ್ಲಿಕ್ಕೆ ಒಂದ್
ನೀರು ಕುಡಿಸಲಾರ ಕರ್ಕೊಂಬರ್ಬೇಕು. ಮತ್ತು ಅದು ಆಗಿ ಒಂದು ವರ್ಷ ಆಗಿದ್ರೆ ಇಲ್ಲ, ಆಗಿಂದಾಗ ಸಡನ್ಲಿ ಆಯ್ತಂದ್ರೆ ಅವಾಗಿಂದ ಅವಾಗ ಕರ್ಕೊಂಬಂದ್ರೆ ಅರ್ಧ ತಾಸಿನಿಂದ ಒಂದು ತಾಸಿನಾಗ ಐತೆ ಆರಾಮ ಮಾಡಿ, ಮೊದಲು ಹೆಂಗಿದ್ರೆ ಅದೇ ಥರ ಮಾಡಿ ಕಳಿಸ್ತೀವಿ. ಮತ್ತು ಲೇಟ್ ಆಗಿತ್ತಂದ್ರೆ ಮತ್ತು ಹೆಂಗೆ ಲೇಟ್ ಆಗೈತೆ ಅಟ್ ಲೇಟ್ ಆಗೋದು ಅದು.
ಟೈಮಿಂಗ್.
ಹಾಂ, ಅದ್ರ ಬಗ್ಗೆ ಇದು ಹೇಳಂಗಿಲ್ಲ. ಮತ್ತು ಇನ್ನೊಂದು, ಈಗ ಮಕ್ಳು ಆಲಾರ್ದವ್ರಿಗೆ, ಹಾಂ ರೀ, ಬಂಜಿತನ ಇರ್ತಾವೆ ಪಾಪ. ಇಲ್ಲ ಅಂದ್ರೆ ಗಂಡಸರಿಗೆ ವೀರ್ಯಾಣು ಕಡಿಮೆ ಇರ್ತಾವೆ, ಅಥವಾ ಹೆಣ್ಮಕ್ಳದ್ದು ಸ್ಟ್ರೆಂತ್ ಕಡಿಮೆ ಇರ್ತೈತಿ.
ಅಥವಾ ಈ ಹೆಣ್ಮಕ್ಳಿಗೆ ಏನಾಕಿರ್ತೈತೆ ಅಂದ್ರೆ, ಇವು ತಿಂಗಳ ಡೇಟ್ ಬರಂಗಿಲ್ಲ, ಅದು ಹೆಚ್ಚು ಕಡಿಮೆ ಆಕಿರ್ತೈತಿ, ಹಂಗಾಗಿ ಮಕ್ಳು ಆಕಿರಂಗಿಲ್ಲ. ಅಥವಾ ಅಂಡಾಣುಗಳು ಇರ್ತಾವಲ್ಲ, ಹೆಣ್ಮಕ್ಳಿಗೆ ತತ್ತಿ ಬರ್ತಿರ್ತಾವೆ, ಅದು ಉದ್ಭವ ಆಕಿರಂಗಿಲ್ಲ, ಅಂದ್ರೆ ಹುಟ್ಟತಿರಂಗಿಲ್ಲ, ಅದೇನೋ ಆಗಿ ಕ್ಯಾನ್ಸಲ್ ಆಕಿರ್ತಾವೆ ಅಲ್ಲಿ, ಅವನ್ನ ಉದ್ಭವ ಮಾಡುವಂಥದ್ದು. ಸುಮ್ಮ ಏನಪ್ಪ ಅಂದ್ರೆ ಎಲ್ಲರಿಗೆ ಹೆಲ್ಪ್ ಮಾಡುವಂಥ ಒಂದೇ ಇರಂಗಿಲ್ಲ. ಇನ್ನೊಂದು ಹೇಳೇನ, ಈಗ ಕ್ಯಾನ್ಸರ್ ಇರ್ತೈತಿ. ಕ್ಯಾನ್ಸರ್ ಅಂದ್ರೆ ಈಗ ಬಾಯಿಗೆ ತಂಬಾಕು ಹಾಕೊಂಡ್ ಕ್ಯಾನ್ಸರ್ ಆಗಿರ್ತಾವೆ. ಹೊಳ್ಳಿ ಈಗ ಇದು ಡಿಸೆಂಟ್ರಿ ಅಂದ್ರೆ ಮೂಲವ್ಯಾಧಿ ಇರ್ತೈತಲ್ಲ, ಮೂಲವ್ಯಾಧಿ ಒಳಗೆ ಭಾಳ ಥರ ಅದಾವೆ. ಪಿಸ್ತೂಲು ನಂತರ ರಕ್ತ ಮೂಲವ್ಯಾಧಿ, ಅವು ಬೇರೆ ಬೇರೆ ಥರ ಮೂಲವ್ಯಾಧಿ ಇರ್ತಾವೆ, ಆ ಥರ ಕೊಡೋದು. ಮತ್ತು ಇದು ಅಂಕರು ಏನಂದ್ರೆ ರೊಕ್ಕ ಇಲ್ಲಾರ್ದ ಆಗೋದಂದ್ರೆ ನಮ್ಮ ಕಡೆ ಇದೈತಿ, ಏನಂದ್ರೆ ಕಾಮಣಿ ಒಂದು ರೀ.
ಕಾಮಣಿ ಒಂದು. ಸರ್ಪುಣ್ಣ.
ಸರ್ಪುಣ್ಣ.
ಚೋಳ ಕಡತ.
ಚೋಳ ಕಡ್ತಿದ್ದು.
ಹೆಣ್ಣು ಮಗಳದ್ದು ಮುಟ್ಟು ಬರ ಮುಂದೆ ಹೊಟ್ಟೆ ನುಸ್ತಿತ್ತಂದ್ರೆ ಅದಕ್ಕೆ ರೊಕ್ಕನೇ ಇಲ್ಲ, ನಾವು 1 ರೂಪಾಯಿ ತಗೊಳ್ಳೋದಿಲ್ಲ.
ಮತ್ತು ಇನ್ನೊಂದು ಇದೈತಲ್ರಿ, ಅದು ನಮ್ಮ ಇದು ಏನ ಚೇರ್ ಇಳಿತಾವಲ್ರಿ, ಬರೀ ಒಂದು ಅಡಿಕೆ ಒಂದು ಇಟ್ಟು ಬಟ್ರಲ್ದಾಗ ಒಂದು ಎಣ್ಣೆ ತಂದ್ರೆ, ಕೊಬ್ಬರಿ ಎಣ್ಣೆ ತಂದ್ರೆ ಮುಗೀತು, ಆರಾಮ್ ಮಾಡಿ ಕಳಿಸಿಬಿಡ್ತೀವಿ.
ಯೂಟ್ಯೂಬ್ದಾಗೂ ಹಾಕಿರ್ತೇವೆ ನಾವು, ನೋಡ್ಬೋದು ನೀವು ಆ ಪೇಷಂಟ್ಗಳು.
ಅಂದ್ರೆ ಇಷ್ಟಕ್ಕೊಂದು ಇರ್ತಾವಲ್ಲ, ನೀವೇನಂದ್ರೆ ಒಂದಕ್ಕೆ ಹೇಳಬೇಡ್ರಿ, ಇಂತಿಂಥವ್ರು ಆರಾಮ್ ಮಾಡ್ತಾರಂತ ನೀವು ಹೇಳಿದ್ರಿ ಅಂದ್ರೆ ಅವ್ರಿಗೆ ಗೊತ್ತಾಗತ್ತೆ.
ಕಾರ್ಡನ್ನು ಅದಲ್ರಿ ನಮ್ಮಲ್ಲಿ.
ಈಗ ಒಂದು ವಿಚಾರ ಮಾಡಿ, ಚೇರ್ ಇಳ್ದವು ಅಂದ್ರೆ ಆಪ್ರೇಷನ್ ಮಾಡ್ಬೇಕಂತ.
ಹೌದು ಹೌದು.
ಅದಕ್ಕೆ ರೊಕ್ಕ ಎಷ್ಟು ಹೋಗತ್ತೆ ಹೇಳ್ರಿ, ಹೌದಲ್ಲ?
ಮುಲಾಜಿನೂ ಅದಾವ್ರಿ ಒಂದು ಎರಡು.
ಮೂಲ್ಯಾದಿಗೆ ಆಪ್ರೇಷನ್ ಮಾಡ್ತಾರೆ, ಅದಕ್ಕೆ ರೊಕ್ಕ ಹೋಗತ್ತಿಲ್ಲ ಅವ್ರಿಗೆ. ಬಡ್ರು ಇದ್ರೆ ಏನು ಮಾಡ್ತಾರೆ ಹೇಳು? ಅದಕ್ಕೆ ನಿಮ್ಮಂಥವ್ರು ಒಬ್ರಿಗೊಬ್ರಿಗೆ ಹೇಳಿದ್ರಂದ್ರೆ, ಮತ್ತು ಹೇಳಿದ್ರೆ ನನಗೆ ನಮಗೆ ಬರೋದೆಲ್ಲದು. ನಾವು ಗಿಡಮೂಲಿಕೆ ಒಳಗೆ ಕೊಡ್ತೀವಿ, ನಾವೇನು ಗುಳಿಗೆ ಕೊಡಂಗಿಲ್ಲ ಅವರಿಗೆ.
ಆಯ್ತು ಆಯ್ತು.
ನಾವು ಇಂಗ್ಲೀಷ್ ಗುಳಿಗೆ ಕೊಡಂಗಿಲ್ಲ ರೀ.
ಗಿಡದೊಳಗೆ ತಪ್ಪಲ ಬಿತ್ತಲ ಎಲ್ಲ ಮಾಡುವಂಥದ್ದು ಇದು ಮಾಡಿದ್ದದ.
ಆಯ್ತು ಹೇಳ್ರಿ.
ನಿನಗೇನೈತಲ್ಲ, ನೀ ಮಂದಿಗೆ ಒಬ್ರಿಗೊಬ್ರು ಹೆಲ್ಪ್ ಮಾಡು, ಹೇಳುತ್ತ ಬಾ. ಹಾ, ಆಯ್ತು ನೋಡಿ ನಿಂದು.
ಆಯ್ತು, ಇಷ್ಟಾಗಿ ನಮ್ಮ ಇವ್ರಿಗೆ ಮುಗಿತಾರ, ನಮಸ್ಕಾರ ಮಾಡ್ಯಾರ. ಇದಕ್ಕೆ ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಶೇರ್ ಮಾಡಿರಿ, ಲೈಕ್ ಮಾಡಿರಿ, ನಮ್ಮನ್ನ ಮುಂದೆ ಬೆಳೆಸ್ರಿ.
ನಮ್ಮ ಇವಂಗೊಂದು.